ಜನತಾ ಪಾರ್ಟಿ ವತಿಸ ಏನೊಂದು ರಾಜ್ಯ ಸೂಚನೆ ಮೇರೆಗೆ ಈ ಒಂದು ಧರ್ಮಸ್ಥಳ ಯಾತ್ರೆ ನಮ್ಮ ನಡೆಗೆ ಧರ್ಮದಡೆಗೆ ತಡೆಗೆ ಈ ಒಂದು ಕಾರಣ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಕಾರ್ತಕ ಕಾರ್ಯಕರ್ತ ಬಂಧುಗಳ ಎರಡುವರೆ ಆಗಮಿಸಿದರೆ ನಿಮ್ಮೆಲ್ಲರಿಗೂ ಭಾರತೀಯ ಜನತಾ ಪಾರ್ಟಿ ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಆತ್ಮೀಯ ಸ್ವಾಗತವನ್ನು ಕೊಡ್ತಾರೆ ಈ ಒಂದು ಧರ್ಮಸ್ಥಳದ ಯಾತ್ರೆಯ ನಮ್ಮ ನಡಿಗೆ ಧರ್ಮದೊಡಗೆ ಈ ಒಂದು ಕಾರ್ಯಕ್ರಮಕ್ಕೆ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಇಷ್ಟೊಂದು ವ್ಯವಸ್ಥಿತವಾಗಿ ಸಾರಿಗೆ ವ್ಯವಸ್ಥೆ ಊಟದ ವ್ಯವಸ್ಥೆ ಇನ್ನಿತರ ಎಲ್ಲ ಸೌಲಭ್ಯಗಳು ಹೊದಿಸಿಕೊಟ್ಟಿರುವ ಜಿಲ್ಲಾಧ್ಯಕ್ಷರಾದ ಶ್ರೀತಾ ಸಿಕ್ಕಾಮಚಂದ್ರ ಗೌಡವರಿಗೂ ಮತ್ತು ನಮ್ಮೆಲ್ಲರ ನಾಯಕರು ನಮ್ಮ ಮಾರ್ಗದರ್ಶಕರು ಆಗಿರುವ ರಾಜ್ಯ ಕಾರ್ಯದರ್ಶಿಗಳು ಆಗಿರುವಂತಹ ಶ್ರೀಯುತ ಸಿ ಮುನರಾಜ್ ಅವರಿಗೂ ಜಿಲ್ಲಾ ಬಿಜೆಪಿ ವತಿಯಿಂದ ಒಂದು ಚಿಕ್ಕ ಕಿರು ಕಾಣಿಕೆ ಮತ್ತು ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಆ ಒಂದು ಶ್ರೀ ಮಂಜುನಾಥ ಧರ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಕಳಿಸ್ಕೊಡಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ಕಾಣಿಕೆಯನ್ನು நம்ம நடை தர்மஸ்தான் சார் நின்று

ಭಾರತೀಯ ಜನತಾ ಪಾರ್ಟಿಗೆ ಧರ್ಮಸ್ಥಳ ಶ್ರೀ ಶ್ರೀ ಮಂಜುನಾಥ ಸ್ವಾಮಿ ಅವ್ರಿಗೆ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಅವ್ರಿಗೆ ಧರ್ಮ ಏನು ಕರ್ನಾಟಕದಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಏನು ಧರ್ಮ ಅಂತ ಇರ್ತಕ್ಕಂತ ಏನು ಕ್ಷೇತ್ರ ಇತ್ತು ಆ ಕ್ಷೇತ್ರಕ್ಕೆ ಒಂದು ಬುರುಡೆ ಗ್ಯಾಂಗ್ನ ಹುಟ್ಟಾಕಿ ಆ ಬುಡು ಗ್ಯಾಂಗ್ ಜೊತೆಗೆ ಧರ್ಮನ ಧರ್ಮ ತರಬೇಕು ತರಬೇಕಂತ ಏನು ಬುರ್ಡೆ ಇಟ್ಕೊಂಡ್ ಬಂದವರೆಲ್ಲ ಬರೀ ಬುರ್ಡೆ ಅಂತ ಇವತ್ತು ತನಿಖೆಯಿಂದ ಬಟಾ ಆಗಿದೆ ಈ ಬುಡೇ ಗ್ಯಾಂಗ್ಗೆ ಮಾಸ್ಟರ್ ಹೆಡ್ ಮಾಸ್ಟರ್ ಯಾರು ಇನ್ವೆಸ್ಟ್ಮೆಂಟ್ ಮಾಡಿದವರು ಯಾರು ಅಂತಕ್ಕಂಥದನ್ನ ತನಿಖೆ ಮಾಡಬೇಕು ಏನಿವತ್ತು ಧರ್ಮ ಸಂಘಟನೆ ತಂದಿರತಕ್ಕಂಥ ಏನು ಸಾಕಷ್ಟು ದೇವಸ್ಥಾನಗಳಲ್ಲಿ ಇದುವರೆಗೂ ಶತಮಾನಗಳಿಂದ ಮಾಡ್ಕೊಂಡು ಬಂದಿದ್ದಾರೆ ಹಿಂದೂ ಧರ್ಮ ಹೊಡಿಬೇಕು ದೇವಸ್ಥಾನಗಳಲ್ಲಿ ಇರ್ತಕ್ಕಂಥ ಭಕ್ತಿ ದೇವರ ಭಕ್ತಿ ಹೊಡಿಬೇಕು ಹಿಂದೂಗಳನ್ನ ಹೊಡಿಬೇಕು ಹಿಂದೂಸ್ಥಾನ ಹೊಡಿಬೇಕಂತ ಏನು ಉನ್ನಾರ ಮಾಡ್ತಾ ಇದ್ದಾರೆ ಈ ಒಂದು ಧರ್ಮದ ಸಂಘಟ ತಂದಿರ್ತಕ್ಕಂಥ ಬುರ್ಡೆ ಗ್ಯಾಂಗ್ ಜೊತೆ ಹಿಂದೆ ಇರ್ತಕ್ಕಂಥವ್ರು ಯಾರು ಕಂಡಿಡ್ದು ಮುಂದಿನ ದಿನದಲ್ಲಿ ಭಾರತದಲ್ಲಿ ಹಿಂದೂಸ್ತಾನವನ್ನು ಮುಟ್ಟದವ್ರಿಗೆ ಏನು ಮೋದಿಜಿಯವರು ಸಿಂಧೂರಂತ ಏನು ಮಾಡಿ ಯಾವ ತರ ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರರ ಫ್ಯಾಕ್ಟ್ರಿನ ಹೊಡೆದ್ರು ಸಾಯಿಸಿದ್ರು ಈ ತರ ದೊಡ್ಡ ಮಟ್ಟಕ್ಕೆ ಈ ಹಿಂದೆ ಇರ್ತಕ್ಕಂಥ ಬುರ್ಡೇ ಗ್ಯಾವನ್ನ ಹೊಡಿಬೇಕು ಅಂತಕ್ಕಂಥದ್ದೇ ನಮ್ಮನ್ನ ಎಲ್ಲ ಹೋರಾಟ ನಮ್ಮ ಭಾರತದಲ್ಲಿ ಹಿಂದೂಗಳು ಜನಗಳಿರ್ತಕ್ಕಂಥ ಒಂದು ಹಿಂದೂಸ್ತಾನ ಉಳಿಬೇಕು ಅಂತ ಏನು ಹೋರಾಟ ಇದೆ ಇವತ್ತು ಮಾಡ್ತಾ ಇದ್ದೀವಿ ಈ ಹೋರಾಟಕ್ಕೆ ನಮ್ಮ ರಾಜ್ಯದ ರಾಜ್ಯ ಅಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ನೇತೃತ್ವದಲ್ಲಿ ಬಿ ಜೆ ಪಿ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಬಿ ಜೆ ಪಿಯಿಂದ ಸಾಕಷ್ಟು ಎರಡು ಲಕ್ಷ ಜನವರೆಗೂ ನಾಳೆ ಸೋಮವಾರ ಮಂಜುನಾಥನ ದರ್ಶನ ಮಾಡಿಕೊಂಡು ಹೋರಾಟ ಮಾಡ್ತಕ್ಕಂಥದ್ದು ಹಮ್ಮಿಕೊಳ್ಳಲಾಗಿದೆ ಇದರ ಮುಖ್ಯ ಉದ್ದೇಶ ಬಂದು ಧರ್ಮ ಉಳಿತಕ್ಕಂಥ ಧರ್ಮ ಹೊಡಿದು ಯಾರು ಹೊಡಿತಾ ಇದ್ದಾರೆ ಅವ್ರನ್ನ ಒಳಗಡೆ ಹಾಕಬೇಕು ಧರ್ಮ ಉಳಿಸ್ತೇಕ್ತಕ್ಕಂಥದ್ದನ್ನ ಕರೆ ಕೊಡ್ತಕ್ಕಂಥದ್ದು ಇದನ್ನ ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಬೇಕು ಎನ್ಎ ಕೊಡ್ಬೇಕಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಧರ್ಮ ಒಡೆಯವರು ಯಾರೇ ಇರಲಿ ಅವ್ರಿಗೆ ಬುದ್ಧಿ ಕಲಿಸ್ತಕ್ಕಂಥ ನಮ್ಮ ಹೋರಾಟ ಇದೆ ಈ ಹೋರಾಟಕ್ಕೆ ನಮ್ಮ ಜೊತೆ ಬಂದಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿಂದ ಐನೂರು ಐನೂರು ಜನ ಅಂತೇಳಿದ್ರೆ ಐದು ಐದು ವಿಧಾನಸಭಾ ಕ್ಷೇತ್ರದಿಂದ ಎರಡೂವರೆ ಸಾವಿರ ಜನ ಇವತ್ತು ಏನು ಹೊರಟಿದೀವಿ ಎಲ್ಲರೂ ಒಂದು ಹಿಂದುತ್ವ ಉಳಿಬೇಕಂತಕ್ಕಂಥ ಹೋರಾಟ ಮಾಡಿದ ಬಂದಿದ್ದಾರೆ ಎಲ್ಲರೂ ಹೋಗಿ ಇವತ್ತು ನಾವು ಮಂಜುನಾಥನತ್ತ ಮರೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ದರ್ಶನ ಮಾಡಿಕೊಂಡು ಮಂಜುನಾಥ್ ಕೇಳ್ಕೊತ ಇದ್ದೀವಿ ಮಂಜುನಾಥ ಅದೇ ರೀತಿ ತಾಯಿ ಚಾಮುಂಡೇಶ್ವರಿಗೇನು ಇವತ್ತು ಅನಾಹುತ ಅವ್ರು ಎಲ್ಲರೂ ಬುದ್ಧಿ ಕೊಡಲಿ ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ ಇದೆ ಮಂಜುನಾಥನ ಆಶೀರ್ವಾದ ಕೊಡಬೇಕು ಅಂತ ಎಲ್ಲ ಹೊಡ್ತಾ ಇದ್ದೀವಿ ಎಲ್ರಿಗೂ ಒಳ್ಳೆಯದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ ಎಷ್ಟು ಬಸ್ ಹೊರಟಿದ್ವಿ ಎಷ್ಟು ಇವತ್ತು ಒಂದು ಐವತ್ತು ಬಸ್ ಹೊರಟಿದ್ದೀವಿ ಎರಡೂವರೆ ಸಾವಿರ ಜನ ಒಂದು ಬಸ್ಗೆ ಐವತ್ತು ಜನ ಅಂತ ಹೇಳಿದ್ರೆ ಎಲ್ಲ ನಾಯಕರು ಮುಖಂಡರು ಇದ್ದಾರೆ ಎಲ್ಲರೂ ಎಲ್ಲ ಬಿಜೆಪಿ ಮುಖಂಡರು ಹೊಡ್ತಾ ಇದೀವಿ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಜಿಲ್ಲಾಧ್ಯಕ್ಷರ ರಾಮಚಂದ್ರ ಗೌಡರು ಮತ್ತೆ ನಮ್ಮೆಲ್ಲ ಸಿ ಎ ಇವರು ಚಿಂತಾಮಣಿ ಗೋಪಿಯವ್ರು ಇರ್ಬೋದು ನಮ್ಮ ಬಾಗೇಪಲ್ಲಿ ಗೋರಿಬಿಂದರ್ ಇರ್ಬೋದು ಚಿಕ್ಕಬಳ್ಳಾಪುರ ಇರ್ಬೋದು ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಹೊರಟಿದ್ದೀವಿ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾಳೆ ಸೋಮವಾರ ಧರ್ಮಸ್ಥಳದಲ್ಲಿ ಒಂದು ಎರಡು ಲಕ್ಷಕ್ಕಿಂತ ಹೆಚ್ಚು ಜನ ಸೇರಿ ಒಂದು ಸಮಾವೇಶವನ್ನು ಮಾಡಿದ್ದೀವಿ ನಮ್ಮ ಹಿಂದೂ ಧರ್ಮ ಉಳಿಸ್ಲಿಕ್ಕೆ ಅಂತ ಹೋರಾಟವನ್ನು ಮಾಡ್ತಾ ಇದೀವಿ ಈಗಾಗಲೇ ಹೋರಾಟವನ್ನು ಕಳೆದ ಒಂದು ತಿಂಗಳಿಂದ ಕೂಡ ನಾನು ನಮ್ಮ ಅನೇಕ ಬಿ ಜೆ ಪಿ ನಾಯಕರು ವಿಶ್ವಣ್ಣವ್ರು ಇರ್ಬೋದು ತಮೇಶ್ ಗೌಡರು ಇರ್ಬೋದು ಅನೇಕ ಸತೀಶ್ ರೆಡ್ಡಿ ಇರ್ಬೋದು ಎಮ್ ಎಲ್ ಎಗಳು ಅನೇಕ ಜನ ನಮ್ಮ ಶಾಸಕ ಮಿತ್ರರು ವಿಜೇಂದ್ರನವ್ರ ಜೊತೆ ಆಲ್ರೆಡಿ ನಾವು ಕೂಡ ಜಿಲ್ಲೆಯಿಂದ ಒಂದು ಬಾರಿ ಧರ್ಮಸ್ಥಳಕ್ಕೆ ಹೋಗಿ ಬಂದ್ವಿ ಈಗ ಎರಡನೇ ಬಾರಿಗೆ ಒಂದು ಹೋರಾಟವನ್ನು ನಮ್ಮ ಹಿಂದೂ ಧರ್ಮವನ್ನು ಉಳಿಸ್ಲಿಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷದ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಎರಡೂವರೆ ಸಾವಿರಕ್ಕಿಂತ ಹೆಚ್ಚು ಜನ ಇವತ್ತು ನಮ್ಮ ವಾಲಂಟ್ರಿಯಾಗಿ ಎಲ್ಲರೂ ಕೂಡ ಒಂದೇ ಹುಮ್ಮಸ್ಸಿನಿಂದ ಹಿಂದೂ ಧರ್ಮ ಉಳಿಬೇಕು ಹಿಂದೂಗಳು ನಾವೆಲ್ಲ ಒಗ್ಗಟ್ಟಾಗಬೇಕು ಅನ್ನೋ ಸಂದೇಶವನ್ನು ರೂಪಿಸಲಿಕ್ಕೆ ನಾವೆಲ್ಲ ಕೂಡ ಹೊರಟಿದ್ದೀವಿ ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಈ ಒಂದು ಧರ್ಮಸ್ಥಳ ಏನು ಧರ್ಮವನ್ನು ನಾವೆಲ್ಲ ಉಳಿಸ್ಲಿಕ್ಕೆ ಅನೇಕ ಹೋರಾಟಗಳನ್ನು ಮಾಡಬೇಕಾಗಿದೆ ನಮ್ಮ ಹಿಂದೂ ಧರ್ಮ ಉಳಿಸ್ಕೋಬೇಕಾದ್ರೆ ನಾವೆಲ್ಲ ಇದೇ ರೀತಿಯಾಗಿ ಒಗ್ಗಟ್ಟಾಗಿರಬೇಕು ನಮ್ಮೆಲ್ಲ ಇನ್ನೂ ಅನೇಕ ಜನ ಇದಕ್ಕೆ ಕೈ ಜೋಡಿಸ್ಬೇಕು ನಮ್ಮ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ವಿಶ್ವದಲ್ಲೇ ಹಿಂದೂ ಧರ್ಮವನ್ನು ಯಾವ ರೀತಿ ತೋರಿಸ್ಕೊಟ್ಟಿದ್ದಾರೆ ನಾವು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಇಡೀ ಕರ್ನಾಟಕದ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಇವತ್ತು ಅನೇಕ ಒಂದು ಯೋಜನೆಗಳನ್ನು ಕೊಟ್ಟು ಅವರಿಗೆ ಇವತ್ತು ಜೀವನೋಪಯ ಉಪಯೋಗ ಆಗುವಂತ ಒಂದು ಸವಲತ್ತುಗಳನ್ನು ನೀಡುವಂಥ ಒಂದು ಸಂಸ್ಥೆ ಅದು ಹಾಕಿದೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಒಂದು ಸಂಸ್ಥೆ ಇವತ್ತು ಅನೇಕ ಜನರಿಗೆ ಅನ್ನ ನೀಡ್ತಾ ಇದೆ ಆ ಒಂದು ಧರ್ಮ ಉಳಿಬೇಕು ಅನ್ನೋದನ್ನ ನಾವೆಲ್ಲ ಕೂಡ ಸೇರಿ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ ಈ ಹೋರಾಟಕ್ಕೆ ಭಾಗಿರ್ತಕ್ಕಂಥ ಎಲ್ರಿಗೂ ಆ ಮಂಜುನಾಥ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೀನಿ Yeah! की। yeah! की। yeah! <गगगए> yeah! के। yeah! भारत के अलावा भारत माता की अलग तो इनमें बर्बर के वंशज स्वामी के अन्य स्वामी के तुम इसका के अलावा भारत माता के उंडर अंडिंगे टीकन रामचंद्र गोड़ के कॉपी एंडिंगे शुदा